ಜೈ ಶ್ರೀರಾಮ್. ಶ್ರೀ ರಾಘವೇಂದ್ರ ಸ್ವಾಮಿಗಳ ಚರಿತ್ರೆ ರಸಪ್ರಶ್ನೆ ರಥೋತ್ಸವ ಕಾರ್ಯಕ್ರಮಕ್ಕೆ ತಮಗೆ ಸ್ವಾಗತ.
ಹ್ಞೂ. ಹರೀಶ್.
ತಾವು ತಮ್ಮ ಹೆಸರನ್ನು ಹೇಳಿಮ್ಮ.
ಪದ್ಮಾ ವಿಶ್ವನಾಥ್.
ಪದ್ಮಾ ಪದ್ಮಾ ವಿಶ್ವನಾಥ್.
ವಿಶ್ವನಾಥ್.
ತಾವು ಎಲ್ಲಿಂದ ಬಂದಿದ್ದೀರಿ?
ಕೋರಮಂಗಲ.
ಕೋರಮಂಗಲ ಅಂದರೆ ಇಲ್ಲೇ, ಇಲ್ಲಿಂದನೇ ಇದೆ.
ಹ್ಞೂ, ಇಲ್ಲೇ ಕೋರಮಂಗಲ.
ಹಾಂ, ಸ್ವಲ್ಪ ದೂರನಾ ಹತ್ತಿರನಾ?
ಹತ್ರನೇ ಅಂದರೆ ಇಲ್ಲಿ ಹತ್ರನೇ ಇದೆ.
ಹ್ಞೂ, ಹಾಂ, ಓಕೆ. ತಮಗೆ ನಾನು ರಾಯರ ಒಂದು ಚರಿತ್ರೆಯಲ್ಲಿ ಪ್ರಶ್ನೆಗಳನ್ನು ಕೇಳಲಿಕ್ಕೆ ಶುರು ಮಾಡ್ಬೋದಾ?
ಹ್ಞೂ. ಹ್ಞೂ, ಮಾಡಿ.
ಕಲಿಯುಗದ ಏನು ಕಲಿಯುಗದಲ್ಲಿ ದೇವರೆಂದರೆ ತಿರುಪತಿ ತಿಮ್ಮಪ್ಪ, ಗುರುಗಳೆಂದರೆ ಮಂತ್ರಾಲಯ ರಾಘಪ್ಪ ಅಂತ ಪ್ರಸಿದ್ಧಿ ಇರುವಂಥ ಒಂದು ಇದು ಅಲ್ವಾ ನಾಣ್ಣುಡಿ.
ಹ್ಞೂ, ಮತ್ತು ರಾಘವೇಂದ್ರ. ಹ್ಞೂ.
ಇದನ್ನು ತಮಗೆ ಕೇಳ್ತಾ ಇದ್ದೀನಿ. ಮೊದಲನೇ ಪ್ರಶ್ನೆ ತಮಗೆ, ಕುರುಕ್ಷೇತ್ರದ ಭೂಮಿಯಲ್ಲಿ ಉಪಸ್ಥಿತವಾಗಿರುವ ಉಭಯ ಸೇನೆಯಲ್ಲಿ ಅತ್ಯಂತ ವಯಸ್ಕನಾದ ವೀರನು ಯಾರು?
ಹ್ಞೂ.
ಕುರುಕ್ಷೇತ್ರದ ಭೂಮಿಯಲ್ಲಿ ಉಪಸ್ಥಿತವಾಗಿರುವ ಉಭಯ ಸೇನೆಯಲ್ಲಿ ಅತ್ಯಂತ ವಯಸ್ಕನಾದ ವೀರನು ಯಾರು?
ಭೀಷ್ಮನಿಗೆ ಚಿಕ್ಕಪ್ಪನಾದ ಬಾಹಿಕ ರಾಜ ಅತ್ಯಂತ ಮುಂದೆ
ಇದು ಅಂದ್ರೇನು ವಯಸ್ಸಾದವರು, ವಯಸ್ಸಿನ ಹಿರಿಯರು.
ವಯಸ್ಸು ಅತ್ಯಂತ ಹಿರಿಯ.
ಭೀಷ್ಮರಿಗೆ ಚಿಕ್ಕಪ್ಪರಾದ ಬಾಲಿಕ ರಾಜನು ಅತ್ಯಂತ ವಯಸ್ಕರು ಅಲ್ವಾ?
ವಯಸ್ಕರು. ಹ್ಞೂ.
ಸರಿಯಾದ ಉತ್ತರ. ಈಗ ಸಾಮಾನ್ಯವಾಗಿ ಎಲ್ಲರೂ ಭೀಷ್ಮಾಚಾರ್ಯರು ವಯೋವೃದ್ಧರು ಅಂತ ತಿಳ್ಕೊಂಡಿರ್ತಾರೆ ಇದರಲ್ಲಿ, ಇಲ್ಲಿ ಯುದ್ಧ ಭೂಮಿಯಲ್ಲಿ ಗೊತ್ತೇ ಇರಲ್ಲ. ಇದು ಏನಂದ್ರೆ ಇದು ರಾಯರ ಅವತಾರ ಇದು.
ಹ್ಞೂ.
ಇದರಲ್ಲಿ
ಹ್ಞೂ. ಹ್ಞೂ.
ಬಾಲಿಕ ರಾಜರಾಗಿ ಮೊದಲನೇ ಅವತಾರವನ್ನು ಅವರು ಇಲ್ಲಿ ಬರ್ತಾ ಇದ್ದಾರೆ. ಓಕೆ, ಇನ್ನು ಮುಂದಿನ ಪ್ರಶ್ನೆಗೆ ನಾವು ಬರೋಣ.
ನೀವು ಜೋರಾಗಿ ಆಗ್ಬೇಕು ಸ್ವಲ್ಪ.
ಹ್ಞೂ.
ವೀಣಾ ವಿದ್ವಾಂಸರಾದ ಕೃಷ್ಣ ಭಟ್ಟರು ಯಾರಿಗೆ ವೀಣೆಯನ್ನು ಕಲಿಸಿಕೊಡುತ್ತಿದ್ದರು? ವೀಣಾ ವಿದ್ವಾಂಸರಾದ ಕೃಷ್ಣ ಭಟ್ಟರು ಯಾರಿಗೆ ವೀಣೆಯನ್ನು ಕಲಿಸಿಕೊಡುತ್ತಿದ್ದರು?
ವಿಜಯನಗರದ ಅರಸ ಕೃಷ್ಣದೇವರಾಯನಿಗೆ.
ಹೌದಾ?
ಹ್ಞೂ.
ಕರೆಕ್ಟಾ?
ಹ್ಞೂ, ಕರೆಕ್ಟ್.
ಕರೆಕ್ಟಾ?
ಗೊತ್ತಿಲ್ಲ.
<laughs> ಕರೆಕ್ಟ್ ಇದೆ ಅಮ್ಮ, ಸರಿಯಾದ ಉತ್ತರ.
ಹೌದಾ? ನೀವು ಹಂಗೆ ಕೇಳಿದ್ರೆ.
<laughs> ವಿಜಯನಗರದ ದೊರೆ ಕೃಷ್ಣದೇವರಾಯನಿಗೆ ವೀಣೆಯನ್ನ ಕಲಿಸಿಕೊಡ್ತಾ ಇದ್ರು.
ಹ್ಞೂ.
ರೋಗಹರನೆ ಕೃಪಾ ಸಾಗರ ಶ್ರೀ ಗುರು ರಾಘವೇಂದ್ರ ಪರಿಪಾಲಿಸೋ. ಸಕಲ ರೋಗಗಳನ್ನು ನಿವಾರಣೆ ಮಾಡುವಂಥ ರಾಯರು ಮಹಾನುಭಾವರು. ಅದಕ್ಕೆ ಈಗ ಏನು ಇನ್ನು ಇದು ಹತ್ತಿರ ಬಂತು ನೋಡ್ರಿ ಅಲ್ವಾ, ರಾಯರ ಒಂದು ಆರಾಧನೆ ಹತ್ತಿರ ಬಂತು.
ಆರಾಧನೆ ಆರಾಧನೆ.
ಧರೆಯೋದ್ಧಾರಕ್ಕೆ ಮೆರೆವರು ಗುರುಗಳು ವರ ಮಂತ್ರಾಲಯದಲ್ಲಿ, ವರ ಪ್ರಹ್ಲಾದರು ವ್ಯಾಸ ಪ್ರಭುಗಳು ವರ ತುಂಗಾ ತಟದಲ್ಲಿ, ಹೊರದಿಹ ಕಂಬದಿ ಹರಿಯನು ತೋರಿಸಿ ಹರಿನಾಮವ ಜಗದಲ್ಲಿ ಮೆರೆಸಿದ ವರ ಪ್ರಹ್ಲಾದರು ಮೆರೆವರು ವರ ಮಂತ್ರಾಲಯದಲ್ಲಿ. ಈ ರಾಯರ ವೈಭವವನ್ನು ಕೇಳ್ತಾ ಇದ್ದರೆ, ರಥೋತ್ಸವವನ್ನು ನೋಡ್ತಾ ಇದ್ದರೆ, ಕೇಳ್ತಾ ಇದ್ದರೆ ರೋಮಾಂಚನ ಆಗ್ಬಿಡುತ್ತೆ. ಕಲಿಯುಗದಲ್ಲಿ ಜನಗಳ ಒಂದು ತೊಂದರೆಯನ್ನು ನಿವಾರಣೆ ಮಾಡಲಿಕ್ಕೆ ಅಂತಲೇ ಅವತಾರ ಮಾಡಿರುವಂಥ ರಾಘವೇಂದ್ರ ಸ್ವಾಮಿಗಳು ಅಲ್ವಾ?
ಅವತಾರೆ.
ಅವರ ಚರಿತ್ರೆಯನ್ನು ಹೇಳೋದು ಕೇಳೋದು ಅಂದರೆ ಎಲ್ರಿಗೂ ಭಾಳ ಇಷ್ಟ. ನಾನು ಮೂರನೇ ಪ್ರಶ್ನೆಗೆ ತಮ್ಮನ್ನು ಕರ್ಕೊಂಡು ಹೋಗ್ತಾ ಇದ್ದೀನಿ. ಯಾರ ಆದೇಶದಂತೆ ವೆಂಕಟನಾಥನು ತಮ್ಮ ಚಿರಂಜೀವಿಯ ಉಪನಯನವನ್ನು ಶೀಘ್ರದಲ್ಲಿಯೇ ಮಾಡಿದನು? ಯಾರ ಆದೇಶದಂತೆ ವೆಂಕಟನಾಥನು ತಮ್ಮ ಚಿರಂಜೀವಿ ಅಂದರೆ ತಮ್ಮ ಮಗನ ಉಪನಯನವನ್ನು ಶೀಘ್ರದಲ್ಲಿಯೇ ಮಾಡಿದರು?
ಸುಧೀಂದ್ರ ತೀರ್ಥರು. ಸುಧೀಂದ್ರ ತೀರ್ಥರು ಆದೇಶದಂತೆ ಚಿರಂಜೀವಿ
ಸುಧೀಂದ್ರ ತೀರ್ಥರ ಆದೇಶದಂತೆ. ಸರಿಯಾದ ಉತ್ತರ. ಗುರುಗಳಾದ ಸುಧೀಂದ್ರ ತೀರ್ಥರ, ಈಗ ಇವ್ರಿಗೆ ಯಾರಿಗೆ, ರಾಘವೇಂದ್ರ ಸ್ವಾಮಿಗಳ ಗುರುಗಳಾದಂಥ ಶ್ರೀ ಸುಧೀಂದ್ರ ತೀರ್ಥರ ಆದೇಶದಂತೆ ತಮ್ಮ ಚಿರಂಜೀವಿಯ ಉಪನಯನವನ್ನು ಮಾಡಿದರು.
ಗುರು ಸುಧೀಂದ್ರ ತೀರ್ಥದಂತೆ ದೇವಿಗೆ ಉಪನಯನ ಮಾಡಿದರು.
ಅದಕ್ಕೆ ಕಾರಣ ಇದು ಎಲ್ಲ ಇರುತ್ತೆ, ಮುಂದೆ ನೋಡೋಣ ಆಮೇಲೆ. ಈಗ ಏನಂದ್ರೆ ಕೊನೆಯ ಪ್ರಶ್ನೆಗೆ ತಾವು ಬರ್ತಾ ಇದ್ದೀರಿ. ಓಕೆ, ನೀವೇ ಬರ್ತಾ ಇದ್ದೀರಿ ಕೊನೆ ಪ್ರಶ್ನೆಗೆ. ಈಗ ತಮ್ಮನ್ನು ಕೇಳ್ತೀನಿ. ಪರಮತವೆಂಬ ಕಾಡನ್ನು ಸುಟ್ಟು ಭಸ್ಮ ಮಾಡಿತು ಎಂದು ಯಾವ ಗ್ರಂಥವನ್ನು ಗುರುಗುಣಸ್ತವನದಲ್ಲಿ ಶ್ಲಾಘಿಸಲಾಗಿದೆ? ಪರಮತವೆಂಬ ಕಾಡನ್ನು ಸುಟ್ಟು ಭಸ್ಮ ಮಾಡಿತು ಎಂದು ಯಾವ ಗ್ರಂಥವನ್ನು ಗುರುಗುಣಸ್ತವನದಲ್ಲಿ ಶ್ಲಾಘಿಸಲಾಗಿದೆ?
ಜಯತೀರ್ಥನಾದವಲಿ ಗ್ರಂಥರಾಯರು ಬರೆದ.
ಈಗ ಯಾವುದು ಗೊತ್ತಾ? ನಾ ಹೇಳ್ಬಿಡ್ತೀನಿ ಸರಿಯಾಗಿ.
ಹೇಳ್ಬಿಡಿ.
ಜಯತೀರ್ಥರ ವಾದಾವಲಿ ಅನ್ನೋ ಗ್ರಂಥ, ಆ ಗ್ರಂಥಕ್ಕೆ ರಾಯರು ಬರೆದ ಭಾವದೀಪ. ಇದು ಏನಂದ್ರೆ ಹೆಂಗಿತ್ತು ಅಂತ ಹೇಳ್ತಾರೆ ಇಲ್ಲಿ, ಇದು ಪರಮತ ಎಂಬ ಕಾಡನ್ನು ಸುಟ್ಟು ಭಸ್ಮ ಮಾಡೋ ಅಂಥ ಕೆಪಾಸಿಟಿ ಇದ್ದಿದ್ದು ಅಂದ್ರೆ ಅಂಥ ಒಳ್ಳೆ ಗ್ರಂಥ ಅದು. ಅಂದರೆ ಅಷ್ಟು ನಮ್ಗೆ ಏನಂದರೆ ಅವರು ಯಾವುದೇ ಒಂದು ವಿಷಯವನ್ನು ತಿಳ್ಕೊಬೇಕು ಅಂದಾಗ ಏನು ಮಾಡ್ತೀವಿ, ಓದ್ತೀವಿ. ಅದನ್ನು ರಾಮಾಯಣ, ರಾಮನ ಬಗ್ಗೆ ತಿಳ್ಕೊಬೇಕು ಅಂದಾಗ ಅಧ್ಯಯನ ಮಾಡ್ತೀವಿ. ಅಧ್ಯಯನದಿಂದನೇ ಏನೋ ಅವ್ರದ್ದು ನಮಗೆ ಪಿಕ್ಚರ್ ಗೊತ್ತಾಗತ್ತೆ, ಹೇಗಿದ್ರು ಏನು ಎತ್ತ ಗೊತ್ತಾಗತ್ತೆ. ಪಿಕ್ಚರ್ ನೋಡೋಕೆ ಹೋಗ್ತೀವಿ, ನೋಡ್ಲಿಕ್ಕೆ ಹೋದಾಗ ಯಾರ್ದಾರೋ ಒಬ್ಬರದ್ದು ವಿಶೇಷತೆ ಹೇಳಬೇಕಾದ್ರೆ ಪಾತ್ರ ಮಾಡಿ ತೋರಿಸ್ತಾರೆ ಅಲ್ವಾ? ಆ ರೀತಿ ಅವರು ಬಂದು ಕಲಿಯುಗದಲ್ಲಿ ಎನ್ನ ಸಕಲ ಜನರ ಉದ್ಧಾರವನ್ನು ಮಾಡಿದಂಥ ಮಹಾಪ್ರಭುಗಳ ಒಂದು ನೀವು ಪ್ರಶ್ನೋತ್ತರ ಕಾರ್ಯಕ್ರಮದಲ್ಲಿ ತಾವು ತೊಡಗಿಸ್ಕೊಂಡ್ರಿ. ರಥೋತ್ಸವ ಅಂತ ಹೇಳಿ ಇನ್ನೇನು ಶೀಘ್ರದಲ್ಲೇ ರಥೋತ್ಸವ ಬರುತ್ತೆ, ಅದು ಬಂದು ತಾವು ಇದಕ್ಕೆ ಭಾಗವಹಿಸಿದ್ದಕ್ಕೆ ತಮಗೆ ಅನಂತ ಧನ್ಯವಾದ.
ಇಟ್ಟಿಗೆ ಮೇಲೆ ನಿಂತ ನಮ್ಮ ವಿಠಲ ತಾನು, ಪುಟ್ಟ ಪಾದ ಊರಿ ನಿಂತ ದಿಟ್ಟ ತಾನು. ಇಟ್ಟಿಗೆ ಮೇಲೆ ನಿಂತ ನಮ್ಮ ವಿಠಲ ತಾನು, ಪುಟ್ಟ ಪಾದ ಊರಿ ನಿಂತ ದಿಟ್ಟ ತಾನು. ಪುಟ್ಟ ಪಾದ ಊರಿ ನಿಂತು ಗಟ್ಟಿಯಾಗಿ ನಿಂತ ನಮ್ಮ, ಪುಟ್ಟ ಪಾದ ಊರಿ ನಿಂತು ಗಟ್ಟಿಯಾಗಿ ನಿಂತ ನಮ್ಮ, ಟೊಂಕದ ಮೇಲೆ ಕೈಯ ನಿಟ್ಟು ಭಕ್ತರು ಬರುವುದ ನೋಡುವ ನಮ್ಮ, ಟೊಂಕದ ಮೇಲೆ ಕೈಯ ನಿಟ್ಟು ಭಕ್ತರು ಬರುವುದ ನೋಡುವ ನಮ್ಮ, ಇಟ್ಟಿಗೆ ಮೇಲೆ ನಿಂತ ನಮ್ಮ ವಿಠಲ ತಾನು, ಪುಟ್ಟ ಪಾದ ಊರಿ ನಿಂತ ದಿಟ್ಟ ತಾನು, ಪುಟ್ಟ ಪಾದ ಊರಿ ನಿಂತ ದಿಟ್ಟ ತಾನು.
ನಿಲುವು ಕನ್ನಡಿ ತಂದು ನಿಲ್ಲಿಸಿದ ಕನ್ನಡನ್ನು ಎತ್ತಿ ಮುದ್ದಾಡಿದ. ನಿಲುವು ಕನ್ನಡಿ.